ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಮಾಜಿ ಸಚಿವರಾದ ಎನ್ ಮಹೇಶ್ ಕಳಪೆ ಕಾಮಗಾರಿ ಸ್ಥಳಕ್ಕೆ ಭೇಟಿ. ಯಳಂದೂರು ಪಟ್ಟಣದಿಂದ ವೈಕೆ ಮೊಳೆ ಇರಸವಾಡಿ ಮಸನಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಕಾಮಗಾರಿ ಪಿಡಬ್ಲ್ಯೂ ಇಲಾಖೆಯ ಮೂಲಕ ನಡೆಯುತ್ತಿದ್ದು, ಗ್ರಾಮಸ್ಥರಾದ ವೈಕೆ ಮೊಳೆ ಕೆಂಪರಾಜು ಅವರು ರಾಘವೇಂದ್ರ ಟಾಕೀಸ್ ಬಳಿ ನಿರ್ಮಾಣ ಮಾಡುತ್ತಿರುವ ಕಿರು ಸೇತುವೆಯ ನಿರ್ಮಾಣ ಕಳಪೆಯಾಗಿದೆ, ಕಬ್ಬಿಣದ ರಾಡುಗಳು ಯೋಗ್ಯವಾಗಿಲ್ಲ, ಕಡಿಮೆ ಗುಣಮಟ್ಟವಿರುವಂತಹ ರಾಡುಗಳನ್ನು ಬಳಸಿದ್ದೀರಾ ಎಂದು ಕಾಮಗಾರಿಯನ್ನು ಗುರುವಾರ ನಿಲ್ಲಿಸಿದರು. ಆದರೆ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಇವರ ದೂರನ್ನು ಲೆಕ್ಕಿಸದೆ ಕಾಮಗಾರಿಯನ್ನು ಮುಂದುವರಿಸಿದ್ದಾರೆ. ಈ ವಿಚಾರವಾಗಿ ಮಾಜಿ ಸಚಿವರು ಮಾಜಿ ಶಾಸಕರಾದ ಎನ್ ಮಹೇಶ್ ಶನಿವಾರ ಸ್ಥಳಕ್ಕೆ ಭೇಟಿ ನೀಡಿ ಕಿರು ಸೇತುವೆಯನ್ನ ವೀಕ್ಷಣೆ ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿ, ಕೆಂಪರಾಜುರವರು ದೂರು ನೀಡಿದರು, ನೀವು ಸೇತುವೆಯ ಕಾಮಗಾರಿಯನ್ನು ಮುಂದುವರಿಸಿದರಿಂದ ನಮಗೆ ಈ ಕಾಮಗಾರಿ ವಿಚಾರದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಅನುಮಾನ ವ್ಯಕ್ತವಾಗಿದೆ. ಈ ರಸ್ತೆಯಲ್ಲಿ ಭಾರೀ ವಾಹನಗಳು ಸಂಚರಿಸುತ್ತದೆ. ರಾತ್ರಿ ಸಂದರ್ಭದಲ್ಲಿ ಕರಿಕಲ್ ಲಾರಿಗಳು ಹಾಗೂ ಬೆಳಗ್ಗೆ ಕಬ್ಬು ತುಂಬಿದ ಲಾರಿಗಳು ಸಂಚರಿಸುತ್ತದೆ. ನಿಮ್ಮ ಎಸ್ಟಿಮೇಟ್ ಪ್ರಕಾರ ಇಪ್ಪತ್ತು ಟನ್ ಉಳ್ಳ ವಾಹನಗಳು ಸಂಚರಿಸಬಹುದು, ಆದರೆ ನಲವತ್ತು ಟನ್ಗಳಿಗಿಂತಲೂ ಹೆಚ್ಚು ಇರುವ ವಾಹನಗಳು ರಾತ್ರಿ ವೇಳೆ ಸಂಚರಿಸುವುದರಿಂದ ಈ ಕಿರು ಸೇತುವೆ ಬೇಗ ಹದಗೆಡುತ್ತದೆ. ಆರು ವರ್ಷದೊಳಗೆ ಈ ಸೇತುವೆ ಹದಗೆಟ್ಟರೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಯಾಗುತ್ತಾರೆ. ಬಿ ಕೇರ್ಫುಲ್ ಎಂದು ಎಚ್ಚರ ನೀಡಿದರು. ರಸ್ತೆಯ ಕಾಮಗಾರಿ ವಿಚಾರದ ಮೇಲೆ ಯಾರೇ ದೂರು ನೀಡಿದರೂ ಅವರಿಗೆ ಕ್ರಿಯಾಯೋಜನೆಯ ಬಗ್ಗೆ ಮಾಹಿತಿ ನೀಡಿ ಕಾಮಗಾರಿ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಅನಿಲ್, ಮಹೇಶ್ ಹಾಗೂ ಕೆಂಪರಾಜು ಹಾಗೂ ಗ್ರಾಮಸ್ಥರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಮಾದೇಶ್ ಉಪ್ಪಾರ್, PARVA NEWS, Chamarajanagar.
ಮಾಡಿದ್ದಾರೆ. ಅಬ್ಜೆಕ್ಷನ್ ರೈಸ್ ಮಾಡಿದಾಗ ಯಾರು ಅಬ್ಜೆಕ್ಷನ್ ರೈಸ್ ಮಾಡಿದ್ರು? ಕೆಂಪರಾಜ್ ಅಂತ. ಕೆಂಪರಾಜ್ ಅವರು ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ. ಸೊ ಜಯಶ್ರೀ ಅವರು ಜೂನಿಯರ್ ಇಂಜಿನಿಯರು, ಇದರ ಸೂಪರ್ವಿಷನ್ ಮಾಡ್ತಾ ಇರೋದು ಅವರು. ಅವರು ಅಬ್ಜೆಕ್ಷನ್ ರೈಸ್ ಮಾಡಿದಾಗ ಈ ಬ್ರಿಡ್ಜ್ಗೆ ಟೆಕ್ನಿಕಲಿ ಹೇಗೆ ಡಿಸೈನ್ ಆಗಿದೆ ಆ ಪ್ರಕಾರ ಮಾಡ್ತಾ ಇದ್ದೀವಿ ಅನ್ನೋದು ಅವ್ರ ಪ್ರಶ್ನೆ. ಅದು that is okay, fine. ಆದರೆ ಈ ಡಿಸೈನ್ ಪ್ರಕಾರ ಮಾಡ್ತಾ ಇದ್ದೀವಿ, ಇಲ್ಲಿ ಜಾಸ್ತಿನೂ ಮಾಡಿಲ್ಲ ಕಡಿಮೆನೂ ಮಾಡಿಲ್ಲ ಅಂತ ಹೇಳಿ ಕೆಂಪರಾಜಿಗೆ ಕನ್ವಿನ್ಸ್ ಮಾಡಿಬಿಟ್ಟು ಆಮೇಲೆ ಕಾಂಕ್ರೀಟ್ ಹಾಕ್ಬೇಕಾಗಿತ್ತು. ಇವರು ಕೆಂಪರಾಜಿಗೆ ಕನ್ವಿನ್ಸ್ ಮಾಡದೆ ಕಾಂಕ್ರೀಟ್ ಹಾಕಿ ಮೋಲ್ಡಾಗಿ ಹೋಗಿದೆ. ಈಗ ನಾನು ಕೆಂಪರಾಜು ಬಂದು ಇಲ್ಲಿ ನೋಡ್ತಾ ಇದ್ದೀವಿ, ನನಗೂ ಡೌಟ್ ಬರ್ತಾ ಇದೆ, ಇವರೇನು ಡಿಸೈನ್ ಮಾಡಿದಾರ ಆ ಡಿಸೈನ್ ಪ್ರಕಾರ ಒಳಗಡೆ ಐರನ್ ಹಾಕಿದಾರಾ ಇಲ್ವಾ ಅನ್ನೋದು ಡಿಸೈನ್ ಡೌಟ್ ಬರ್ತದೆ. ಇದನ್ನು ನಾನು ಜಯಶ್ರೀ ಜೂನಿಯರ್ ಇಂಜಿನಿಯರ್ನ ಸ್ಪಾಟಿಗೆ ಕರೆದು ಕೇಳಿದಾಗ ಇಲ್ಲ, ಅದನ್ನು ಅದ್ರ ಪ್ರಕಾರ ಮಾಡಿದ್ದೀವಿ, ಕೆಂಪರಾಜು ಅವ್ರನ್ನ ಕರೆದು ಕ್ಲಾರಿಫೈ ಮಾಡಿದ ಮೇಲೆ ಕಾಂಕ್ರೀಟ್ ಮಾಡಬೇಕಾಗಿತ್ತು, ಅದು ಮಿಸ್ಟೇಕ್ ಆಗಿದೆ ಅಂತ ಜಯಶ್ರೀ ಒಪ್ಕೊಂಡಿದ್ದಾರೆ. ಸೊ ಈಗ ನಂದು ಪ್ರಶ್ನೆ ಏನು ಅಂದರೆ, ಈ ರೋಡ್ ಇದೆಯಲ್ಲ, ಈ ರೋಡಲ್ಲಿ ಕರಿಕಲ್ ಲಾರಿಗಳು ಹೋಗ್ತವೆ.
ಎಮ್ ಸ್ಯಾಂಡ್ ಲಾರಿಗಳು ಹೋಗ್ತವೆ, ಕಬ್ಬಿನ ಲಾರಿಗಳು ಹೋಗ್ತವೆ. ನಮ್ಮ ಮಾದೇಶ್ವರ ಸಕ್ಕರೆ ಕಾರ್ಖಾನೆಗೆ ಲಾರಿಗಳು ಪಿ ಡಬ್ಲ್ಯೂ ಡಿ ಸ್ಪೆಸಿಫಿಕೇಷನ್ ಪ್ರಕಾರ ಎಷ್ಟು ಟನ್ ತಗೊಂಡೋಗ್ಬೇಕು ಅಂತ ಇದೆಯೋ ಅದಕ್ಕಿಂತ ಜಾಸ್ತಿ ತಗೊಂಡೋಗ್ತಾರೆ. ಇವ್ರು ಪ್ಲ್ಯಾನ್ ಮಾಡಿರೋದು ಈ ಟ್ವೆಂಟಿ ಟನ್ಸ್ ಬೇರಿಂಗ್ ಕೆಪಾಸಿಟಿ ಇದಕ್ಕಿದೆ ಅಂತ. ಈಗ ಕರಿಕಲ್ಲು ತರ್ಟಿ ಟನ್ ಫಾರ್ಟಿ ಟನ್ ಹೋಗುತ್ತಲ್ಲ, ಸೊ ಇದು ಡ್ಯಾಮೇಜ್ ಆಗುತ್ತೆ. ಇದಕ್ಕೆ ಜವಾಬ್ದಾರಿ ಯಾರು? ನನ್ನ ಪ್ರಕಾರ ಇದನ್ನು ಕ್ಲಾರಿಫೈ ಮಾಡದೆ ಕಾಂಕ್ರೀಟ್ ಮಾಡಿರೋದ್ರಿಂದ ಇದರ ಜವಾಬ್ದಾರಿಯನ್ನು ಸಂಬಂಧಪಟ್ಟಂಥ ಇಂಜಿನಿಯರು ಮತ್ತು ಅವರ ಮೇಲೆ ಬಂದು ಸೂಪರ್ವೈಸ್ ಮಾಡಿದಾರಲ್ಲ ಸುರೇಂದ್ರ ಅವರು, ಅವರೆಲ್ಲ ಒತ್ಕೋಬೇಕಾಗ್ತದೆ. ಇದ್ರ ಮೇಂಟೆನೆನ್ಸ್ ಪೀರಿಯಡು ಸಿಕ್ಸ್ ಇಯರ್ಸ್ ಇದೆ ಕಾಂಟ್ರಾಕ್ಟರ್ಗೆ ಅಂತ ಹೇಳ್ತಾರೆ. ಈ ಸಿಕ್ಸ್ ಇಯರ್ಸಲ್ಲಿ ಏನೇ ಡ್ಯಾಮೇಜ್ ಆದ್ರೂ ಅದನ್ನು ಕಾಂಟ್ರಾಕ್ಟ್ರೆಲ್ಲ ಜವಾಬ್ದಾರಿ ಹೊತ್ಕೊಳ್ಳೋದು, ಸಂಬಂಧಪಟ್ಟಂಥ ಇಂಜಿನಿಯರ್ಗಳು ಜವಾಬ್ದಾರಿ ಹೊತ್ಕೋತಾರೆ. ಸೊ ಬಿ ಕೇರ್ಫುಲ್ ಅಂತ ಹೇಳಿದ್ದೀನಿ. ಇನ್ನು ಮುಂದಕ್ಕೆ ಸಾರ್ವಜನಿಕರು ಯಾರೇ ಆದರೂ ಸರಿ ಏನೇ ಅಬ್ಜೆಕ್ಷನ್ ಮಾಡಿದ್ರು ಅವ್ರಿಗೆ ಕ್ಲಾರಿಫಿಕೇಷನ್ ಮಾಡಿ ಆಮೇಲೆ ಕಾಂಕ್ರೀಟ್ ಹಾಕೋದು, ರಸ್ತೆ ಮಾಡೋದು ಕೆಲಸ ಮಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀನಿ. ನನಗನ್ಸುತ್ತೆ ಇನ್ನು ಮುಂದಕ್ಕೆ ಈ ಥರದ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಇಂಜಿನಿಯರ್ಗಳು ಸಿಗಾಕಬಾರ್ದು, ಕಾಂಟ್ರಾಕ್ಟ್ರು ಸಿಗಾಕಬಾರ್ದು, ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು ಅಂತ ಸೂಚನೆ ಮಾಡಿದ್ದೀನಿ. Thank you.
Parva news award ಎರಡು ಸಾವಿರದ ಇಪ್ಪತ್ತೈದು ಇದೇ ಸೆಪ್ಟೆಂಬರ್ ಹದಿನಾಲ್ಕರಂದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ. ಸ್ಥಳ ರಾಗ ಆಡಿಟೋರಿಯಂ, ಮುದ್ದಿನಪಾಳ್ಯ, ಬೆಂಗಳೂರು ಬೆಂಗಳೂರು ಬೆಂಗಳೂರು.